Namaste Karnataka, ನಾನು Shamsheer Budoli. Lok Sabha ಅಧಿವೇಶನ ನಡೀತಾ ಇದೆ, ಬಹಳಷ್ಟು ವಾಗ್ಯುದ್ಧ ನಡೀತಾ ಇದೆ. ಒಂದು ರೀತಿಯಲ್ಲಿ ಮಾತಿನ ಚಕಮಕಿ, ಮಾತಿನ ಸಮರ ಬಹಳಷ್ಟು ಜೋರಾಗ್ತಾ ಇದೆ. ಈ ಮಧ್ಯೆ ವಿರೋಧ ಪಕ್ಷದ ನಾಯಕರಾಗಿ ಇದೇ ಮೊದಲ ಬಾರಿಗೆ ಭಾಷಣವನ್ನ ಮಾಡಿದ್ದ ರಾಹುಲ್ ಗಾಂಧಿ ಬಿಜೆಪಿಯವರು ಹಿಂಸಾಚಾರಿಗಳು ಅಂತ ಒಂದು ಹೇಳಿಕೆಯನ್ನ ಕೂಡ ನೀಡಿದ್ರು. ಇದಕ್ಕೆ ಭಾರಿ ಆಕ್ರೋಶ ಕೂಡ ವ್ಯಕ್ತವಾಗಿತ್ತು. ಆಡಳಿತ ಪಕ್ಷದ ಸದಸ್ಯರು ಬಹಳಷ್ಟು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ರು. ಹೀಗಾಗಿ ಇವರ ಭಾಷಣದ ಈ ಭಾಗವನ್ನ ತೆಗೆದುಹಾಕಲಾಗಿತ್ತು. ಇದಕ್ಕೆ ರಾಹುಲ್ ಗಾಂಧಿ ಇದೀಗ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ತಮ್ಮ ಭಾಷಣದ ಭಾಗಗಳನ್ನ ಪುನಃ ಸೇರ್ಪಡೆ ಮಾಡಬೇಕು ಅಂತ ಅವರು ಆಗ್ರಹಿಸಿದ್ದಾರೆ. ಜೊತೆಗೆ ಲೋಕಸಭೆಯ ಸ್ಪೀಕರ್ ಓಂ ಬಿರ್ಲಾ ಇವರಿಗೆ ಪತ್ರವನ್ನು ಕೂಡ ಅವರು ಬರೆದಿದ್ದಾರೆ. ಪ್ರತಿಪಕ್ಷದ ನಾಯಕ ರಾಹುಲ್ ಗಾಂಧಿ ಇವರು ಮಂಗಳವಾರ ಸ್ಪೀಕರ್ ಓಂ ಬಿರ್ಲಾ ಇವರಿಗೆ ತಮ್ಮ ಭಾಷಣವನ್ನ ಉಚ್ಚಾಟಿಸಿದ ಬಗ್ಗೆ ಪತ್ರವನ್ನ ಬರೆದಿದ್ದಾರೆ, ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇದು ಸಂಸದೀಯ ಪ್ರಜಾಪ್ರಭುತ್ವದ ತತ್ವಗಳಿಗೆ ವಿರುದ್ಧವಾಗಿದೆ ಎಂದು ರಾಹುಲ್ ಗಾಂಧಿ ಅವರು ಆಕ್ರೋಶವನ್ನು ವ್ಯಕ್ತಪಡಿಸಿರುವಂಥದ್ದು. ಯಾಕಂದ್ರೆ ಸೋಮವಾರ ಸದನದಲ್ಲಿ ಭಾಷಣ ಮಾಡಿದಂತಹ ರಾಹುಲ್ ಗಾಂಧಿಯವರ ಬಗ್ಗೆ ಪರ ವಿರೋಧವಾದಂತಹ ಚರ್ಚೆ ಕೂಡ ಆಗ್ತಾ ಇದೆ. ಪ್ರಧಾನಿ ಮೋದಿ ಅವರು ಸೇರಿದಂತೆ ಆಡಳಿತ ಪಕ್ಷದ ಕಡೆಯವರು ಬಹಳಷ್ಟು ವಿರೋಧವನ್ನ ರಾಹುಲ್ ಗಾಂಧಿ ವಿರುದ್ಧ ವ್ಯಕ್ತಪಡಿಸ್ತಾ ಇದ್ದಾರೆ. ಇದೇ ಬೆನ್ನಲ್ಲಿ ಅವರು ತಮ್ಮ ಭಾಷಣ ಸರಿ ಇದೆ, ತನ್ನ ಈ ಅಂಶವನ್ನ ತೆಗೆದು ಹಾಕಬಾರದು ಅಂತ ಹೇಳಿ ರಾಹುಲ್ ಗಾಂಧಿ ಅವರು ಇದೀಗ ಆಗ್ರಹಿಸಿರುವಂಥದ್ದು. ಜುಲೈ 2024ರ ಅಧ್ಯಕ್ಷರ ವಿಳಾಸದ ಮೇಲಿನ ಧನ್ಯವಾದಗಳ ನಿರ್ಣಯದ ಮೇಲಿನ ಚರ್ಚೆಯ ಸಂದರ್ಭದಲ್ಲಿ ನನ್ನ ಭಾಷಣದಿಂದ ತೆಗೆದುಹಾಕಲಾದಂತಹ ಟೀಕೆಗಳ ಹಿನ್ನೆಲೆಯಲ್ಲಿ ನಾನು ಇದನ್ನು ಬರೀತಾ ಇದ್ದೀನಿ. ಸದನದ ನಡಾವಳಿಗಳಿಂದ ಕೆಲವು ಟೀಕೆಗಳನ್ನು ಹೊರಹಾಕುವ ಅಧಿಕಾರವನ್ನು ಸ್ಪೀಕರ್ ವಜಾ ಮಾಡ್ತಾರೆ. ನನ್ನ ಭಾಷಣದ ಗಣನೀಯ ಭಾಗವನ್ನು ಉಚ್ಚಾರಣೆಯ ಉಡುಪಿನ ಅಡಿಯಲ್ಲಿ ಪ್ರಕ್ರಿಯೆಯಿಂದ ಸರಳವಾಗಿ ತೆಗೆದುಹಾಕಿರುವಂತಹ ವಿಧಾನವನ್ನು ಗಮನಿಸೋಕೆ ನಾನು ಶಾಕ್ ಆಗಿದ್ದೀನಿ ಅಂತ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ. ಜೊತೆಗೆ ಸ್ಪೀಕರ್ ಕ್ರಮ ಲೋಕಸಭೆಯ ನಿಯಮಾವಳಿಗೆ ವಿರುದ್ಧವಾಗಿದೆ ಅಂತ ರಾಯ್ಬರೇಲಿ ಸಂಸದ ರಾಹುಲ್ ಗಾಂಧಿ ಅವರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ನಾನು ಸದ್ಯದ ವಾಸ್ತವದ ಸ್ಥಿತಿಯನ್ನ ಸದನದಲ್ಲಿ ಮಾತನಾಡಿದ್ದೀನಿ, ಕೆಲವರಿಗೆ ಅದು ಇಷ್ಟ ಆಗದೇ ಇರ್ಬೋದು. ಹೀಗಾಗಿ ಜುಲೈ 2ರಂದು ಲೋಕಸಭೆಯ ತಿದ್ದುಪಡಿಯಾಗದ ಚರ್ಚೆಗಳ ಸಂಬಂಧಿತ ಭಾಗಗಳನ್ನು ನಾನು ಲಗತ್ತಿಸುತ್ತಿದ್ದೀನಿ. ತೆರವುಗೊಳಿಸಿದಂತಹ ಭಾಗಗಳು ನಿಯಮ 380ರ ವ್ಯಾಪ್ತಿಯಲ್ಲಿ ಬರಲ್ಲ ಅಂತ ರಾಹುಲ್ ಗಾಂಧಿ ಅವರು ಹೇಳಿರುವಂಥದ್ದು. ನಾನು ಸದನದಲ್ಲಿ ತಿಳಿಸೋಕೆ ಬಯಸಿದ್ದು ಈ ಸದ್ಯದ ವಾಸ್ತವ ಸ್ಥಿತಿಯನ್ನ, ಜೊತೆಗೆ ಜನರು ಎದುರಿಸ್ತಾ ಇರುವ ಸ್ಥಿತಿಯನ್ನ. ಹೀಗಾಗಿ ಅದು ಸತ್ಯಕ್ಕೆ ಹತ್ತಿರವಾಗಿದೆ. ಜೊತೆಗೆ ಭಾರತದ ಸಂವಿಧಾನ 105(1ನೇ ವಿಧಿಯಲ್ಲಿ ಪ್ರತಿಪಾದಿಸಲ್ಪಟ್ಟಿರುವಂತೆ ಅವನು ಅಥವಾ ಅವಳು ಪ್ರತಿನಿಧಿಸುವ ಜನರ ಸಾಮೂಹಿಕ ಧ್ವನಿಯನ್ನು ನಾನು ಪ್ರತಿಪಾದನೆ ಮಾಡುವಂತಹ ಸದನದ ಪ್ರತಿಯೊಬ್ಬ ಸದಸ್ಯನ ಹಕ್ಕು ಅಂತ ರಾಹುಲ್ ಗಾಂಧಿ ಅವರು ವಾದವನ್ನು ಮಾಡಿರುವಂಥದ್ದು. ಈ ಮೂಲಕ ಸ್ಪೀಕರ್ ಓಂ ಬಿರ್ಲಾ ಇವರಿಗೆ ರಾಹುಲ್ ಗಾಂಧಿ ಅವರು ಈ ರೀತಿ ಪತ್ರವನ್ನು ಬರೆದಿರುವಂಥದ್ದು. ಜೊತೆಗೆ ಈ ವಿಚಾರದ ಅಡಿಯಲ್ಲಿ ರಾಜಕೀಯ ರಂಗದಲ್ಲಿ ಹಲವಾರು ಬೆಳವಣಿಗೆ ಕೂಡ ನಡೀತಾ ಇದೆ. ವಾದ ವಿವಾದ, ಹೇಗೆ ಏಟು ಎದಿರೇಟು, ಈ ರೀತಿಯಾದಂತಹ ಘಟನೆ ಕೂಡ ನಡೀತಾ ಇದೆ. ಮುಂದೆ ಏನಾಗುತ್ತೋ ಕಾದು ನೋಡಬೇಕಷ್ಟೇ. ಸದ್ಯಕ್ಕೆ ಈ ಮಾಹಿತಿಗೆ ಬ್ರೇಕ್ ಹಾಕುತ್ತಾ ಮತ್ತೊಮ್ಮೆ ಹೊಸ ವಿಚಾರದೊಂದಿಗೆ ಬರ್ತೀನಿ. ನಮಸ್ಕಾರ.